ಒಂದ್ ನಿಮಿಷ ಹೇಳದ್ ಕೇಳಿ ಇಲ್ಲಿ ಆಚರಣೆನಲ್ಲಿ ಇಷ್ಟ ಆದರೆ ಹೇಳಬಹುದು ನೀವು ಹಂಗೇ ಹೇಳಬಹುದು ತರ್ಕ ಇಲ್ಲ ನಾವು ಹೇಳತ್ರ ಕೇಳಿ ನಾನು ಎಜುಕೇಟೆಡ್ ಸಂವಿಧಾನದಲ್ಲಿ ನಾವು ಅಂಬೇಡ್ಕರ್ ಎಷ್ಟು ಮತ್ತೆ ನೀವ್ ಎಸ್ಸಿ ಹೊರಗಡೆ ಎದ್ದು ಹೋಗಿ ಅಂದ್ರೆ ಅದ್ಯಾಕೆ ಅಂದುನು ಬರಕೂಡದು ಬರ ಬರ್ಕೊಡದಂದ್ರೆ ನೀವು ದುಡ್ಡುಗಳಲ್ಲಿ ಸಿಗಳು ಇರುತ್ತೆ ಮತ್ತೆ ಅದಲ್ಲ ಅದಕ್ಕೆ ಏನಕ್ಕೂ ಸಂಬಂಧ ಇಲ್ಲ ಎಸ್ಸಿ ಗಳು ಯಾಕೆ ಬರಂಗಿಲ್ಲ ಯಾಕಷ್ಟ ಪ್ರಕಾರ ಧರ್ಮಶಾಸ್ತ್ರ ಓಕೆಲ್ವಾ ಹೌದು ನೀವು ಜಾತಿಯಿಂದನೆ ಮಾಡದಕ್ಕೆ ಇದೆ ಒಂದು ವಿಚಾರ ವಿಚಾರ ಸೃಷ್ಟಿಲೆ ಇಲ್ಲ ಅದಕ್ಕೆ ಸಂಸ್ಕಾರಗಳು ಬರಂಗಿಲ್ಲ ಇರ್ತವೆ ಅದರಿಂದ ಅವರು ಪಾಲನೆ ಮಾಡೋದು ಅವ್ರ ಕರ್ತವ್ಯ ಅದು ಗೊತ್ತಿರಲ್ಲ ನೀವು ಬೋರ್ಡ್ ಹಾಕಬೇಕು ಎಸ್ ಜನಗಳು ಯಾರು ಬರಂಗಿಲ್ಲ ಅಂತ ನೀವು ಹಾಕೋದಿಲ್ಲ ಮತ್ತೆ ನಮ್ಗೆ ಗೊತ್ತಿರತ್ತೆ ಬ್ರಾಹ್ಮಣರಾಗಿರ್ಬೋದು ಬ್ರಾಹ್ಮಣರಿಗೆ ಬ್ರಾಹ್ಮಣರು ಪ್ರಶ್ನೆ ಬೇಡ ಸಂಪ್ರದಾಯ ನೀವು ಬ ಕಾನೂನು ಕಾನೂನು ಮೈ ಮೇಲೆ ಹೇಳ್ಕತಿದ್ರೆ ಕಾನೂನು ಮೈ ಮೇಲೆ ಈಗ ಎಲ್ಲಗ ಒಂದು ಹಾಕದ ಹಾಕಲ್ವಾ

ಬಂದಿದ್ರು ಎಸ್ ಸಿ ಅಲ್ವಾ ನಮ್ಗೆ ಎಸ್ ಸಿ ಅಂದ್ರೆ ಎದ್ದೋಗಿ ಅಂದ್ರೆ ನಮ್ಗೆ ಬಹುಮಾನ ಮಾಡ್ದಂಗ್ ಅಲ್ವಾ ಬಹುಮಾನ ಮಾಡ್ದಂಗ್ ಅಲ್ವಾ ಬಹುಮಾನ ಮಾಡ್ದಂಗ ಇದ್ರೆ ಇದು ಅಟ್ರಾಸಿಟಿ ಕೇಸ್ ಆಗುತ್ತೆ ಅಟ್ರಾಸಿಟಿ ಕೇಸ್ ಆಗುತ್ತೆ ಅಟ್ರಾಸಿಟಿ ಕೇಸ್ ಮಾಡಿಸ್ತೀನಿ ನಾನು ಅಟ್ರಾಸಿಟಿ ಕೇಸ್ ಮಾಡಿಸ್ತೀನಿ